Hi all, welcome back to our YouTube channel. Sunday ಹೇಗಿತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು ವ್ಲಾಗ್ಸ್ ಮಾಡಿ, ಟೈಮ್ ಇರಲಿಲ್ಲ. ಸೊ ನಾನು ಇವತ್ತು ಹೇಳ್ತಾ ಇದ್ದೀನಿ ಸಂಡೇ ಏನಾಯಿತು ಅಂತ. ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ದು ಶಾಪಿಂಗ್ ಇತ್ತು, ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬಂದು ಉಪ್ಪಿಟ್ಟು ಮಾಡಿ ತಿಂದು ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ನಾವು ಹೊರಟ್ವಿ. ನಮ್ಮಪ್ಪ, ನಮ್ಮಮ್ಮ, ನಾನು, ನಕ್ಷ, ನನ್ನ ಹಸ್ಬೆಂಡ್, ನಾಲ್ಕು ಜನನೂ ಹೋದ್ವಿ ರೈಲ್ವೆ ಸ್ಟೇಷನ್ಗೆ. ರೈಲ್ ಕೂಡ ಬಂತು, ರೈಲ್ ಹತ್ಕೊಂಡು ಹೊರಟ್ವಿ. ನಕ್ಷ ಮತ್ತು ಅವರಪ್ಪಗೆ ಸೀಟ್ ಸಿಕ್ತು ಅಂತ ಅವ್ರು ಕೂತ್ಕೊಂಡ್ರು. ನಾನು ಬೇರೆ ಕಡೆ ಸೀಟ್ ಸಿಕ್ತು ಅಂತ ನಾನು ಆಪೋಸಿಟಲ್ಲೇ ಕೂತಿದ್ದೆ. ಅವ್ರ ಪಕ್ಕದಲ್ಲಿ ನನಗೆ ಸೀಟ್ ಸಿಗಲಿಲ್ಲ, ಸೊ ನಾನು ಅವ್ರ ಆಪೋಸಿಟಲ್ಲಿ ಕೂತ್ಕೋಬೇಕಾಯಿತು. ತುಂಬ ಚೆನ್ನಾಗಿತ್ತು ಟ್ರಾವೆಲ್ಲು. ನನ್ನ ಹಸ್ಬೆಂಡ್ ಜೊತೆ ಫಸ್ಟ್ ಟೈಮ್ ನಾನು ಟ್ರೈನಲ್ಲಿ ಹೋಗ್ತಾ ಇರೋದು. ಲೈಫಲ್ಲಿ ಫಸ್ಟ್ ಟೈಮು ನಕ್ಷ ಟ್ರೈನಲ್ಲಿ ಬರ್ತಾ ಇರೋದು, ಅದು ಸ್ಪೆಷಲ್ಲು. ಅವಳಿಗೆ ಟ್ರಾವೆಲ್ ಅಂದರೆ ಇಷ್ಟ ಆಗಬೇಕು, ಆ ಥರ ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊತೀವಿ ನಾವು ಯಾವಾಗ್ಲೂ. ಟ್ರಾವೆಲ್ ಅಂತಲೇ ಅಲ್ಲ, ಪ್ರತಿಯೊಂದೂ ಇಷ್ಟಪಡೋ ಹಾಗೆ ಮಕ್ಕಳು ಮಾಡಿದಾಗ ಮಕ್ಕಳು ಅದನ್ನು ಇಷ್ಟಪಡ್ತವೆ. ಇದು ನನ್ನ ಒಪಿನಿಯನ್ ಫ್ರೆಂಡ್ಸ್. ಹೀಗೆ ಹೊರಟ್ವಿ. ಹೊರಟ ಮೇಲೆ ಆ ನಕ್ಷ ಕೂಡ ಆ ಟ್ರಾವೆಲ್ನ ಎಂಜಾಯ್ ಮಾಡ್ತಾಯಿದ್ಲು ಅವರಪ್ಪ ಜೊತೆಯಲ್ಲಿ. ಅಲ್ಲಿರೋ ಪ್ಲೇಸಸ್ನ ಫುಲ್ ನೋಡೋಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ವಿಂಡೋ ಸೈಡು ಸೀಟ್ ಸಿಕ್ಕಿರಲಿಲ್ಲ. ಹಾಗೆ ನಾವು ಇಲ್ಲಿ ಮೈಸೂರಿಗೆ ಬಂದ್ವಿ, ಚಾಮುಂಡಿ ಬೆಟ್ಟ ತಲುಪಿದ್ವಿ. ದರ್ಶನ ಮಾಡಬೇಕು ಅಂತ ಹೇಳಿ ಸ್ಪೆಷಲ್ ಎಂಟ್ರಿ ಟಿಕೆಟ್ ತೊಗೊಳ್ಳೋದಕ್ಕೆ ನಮ್ಮಪ್ಪ ಅಲ್ಲಿ ಕ್ಯೂವಲ್ಲಿ ನಿಂತಿದ್ದಾರೆ, ನಕ್ಷ ಮತ್ತು ಅವರಪ್ಪ. ಹಾಗೆ ಸುತ್ತಮುತ್ತ ಜನಗಳೆಲ್ಲ ನೋಡ್ತಾ ಇದ್ದಾರೆ. ನಕ್ಷಾಗೆ ಜನ ಎಲ್ಲ ಜಾಸ್ತಿ ಇರೋ ಜಾಗಕ್ಕೆ ನಾವು ಜಾಸ್ತಿ ಕರ್ಕೊಂಡು ಹೋಗಿಲ್ಲ. ಸೊ ಎಲ್ಲಾದರೂ ಔಟ್ಸೈಡ್ ಅಪರೂಪಕ್ಕೆ ಬಂದಾಗ ಸುತ್ತಮುತ್ತ ಎಲ್ಲ ನೋಡೋದು ಮಕ್ಕಳು ಕಾಮನ್. ಹಾಗೆ ಅಲ್ಲಿ ಟಿಕೆಟ್ ತೊಗೊಂಡು ನಾವು ದರ್ಶನ ಮಾಡೋಣ ಅಂತ ಹೇಳಿ ಸ್ಪೆಷಲ್ ಎಂಟ್ರಿನಲ್ಲಿ ಹೊರಟ್ವಿ. ಜನ ತುಂಬ ಇದ್ದರು. ಸಂಡೇ ಟೈಮಲ್ಲಿ ನಾರ್ಮಲಾಗಿ ಜನ ಕಾಮನ್ನೇ ಅಲ್ವಾ, ಸೊ ಇದ್ದರು. ಅಂದರೆ ಹೇಳ್ಕೊಳ್ಳೋಷ್ಟು ತುಂಬ ಜನ ಏನಿರಲಿಲ್ಲ, ಎಲ್ಲ ಲೈನು ಕ್ಲಿಯರ್ ಆಗಿಯೇ ಇತ್ತು. ನಿಧಾನಕ್ಕೆ ಹೋದ್ವಿ. ದರ್ಶನ ಎಲ್ಲ ಚೆನ್ನಾಗಿ ಆಗಬೇಕು ಅಂತ ಮನಸ್ಸಲ್ಲಿ ನೆನೆಸ್ಕೊಂಡು ಹರಕೆ ಇತ್ತು, ಅದನ್ನೆಲ್ಲ ತೀರಿಸ್ಬೇಕು ಅಂತ ಹೋದ್ವಿ. ಹಾಗೆ ಹೋಗ್ಬೇಕಾದ್ರೆ ಅಲ್ಲಿ ಮಂಗಳಾರತಿ ಮತ್ತು ಕುಂಕುಮ ಇಟ್ಟಿದ್ರು, ಅದನ್ನೆಲ್ಲ ತೊಗೊಂಡು ದೇವರಿಗೆ ಮಡ್ಲಕ್ಕಿ ಕೊಡಬೇಕು, ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಪೂಜೆ ಸಾಮಾನೆಲ್ಲ ತೊಗೊಂಡಿದ್ವಿ. ಸೊ ಹಾಗೆ ಹೊರಟು ಅಲ್ಲಿಂದ ಹೋದ್ವಿ. ನಕ್ಷನ ಅಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಅಲ್ಲಿನ ಜನಗಳು ತುಂಬ ಇಷ್ಟಪಟ್ಟು ಮಾತಾಡಿಸ್ತಾಯಿದ್ರು. ಮುದ್ದಾಡೋದಕ್ಕೆ ತುಂಬ ಇಷ್ಟಪಟ್ಟು ಎತ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಆದರೆ ಅವಳಿಗೆ ಮೈಕೈ ನೋವು ಬರುತ್ತೆ ಅನ್ನೋ ಕಾರಣದಿಂದ ನಾವು ಯಾರ ಕೈಲೂ ಕೊಡಲಿಲ್ಲ. ಅವ್ರು ತುಂಬ ಫೋರ್ಸ್ ಮಾಡಿ ಈಸ್ಕೊಂಡ್ರು, ಕೊಡಿ ಪರವಾಗಿಲ್ಲ ಅಂತ. ಸೊ ನಾವು ಕೊಡಲೇಬೇಕಾಯ್ತು. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಬಂದು ಕಬ್ಬಿನ ಹಾಲು ಕುಡಿಬೇಕು ಅಂತೇಳಿ ಕಬ್ಬಿನ ಹಾಲು ಕುಡಿದು ಲಾಸ್ಟು ದೇವ್ರಿಗೊಂದು ನಮಸ್ಕಾರ ಮಾಡಿ ಅಲ್ಲಿಂದ ಮನೆ ಕಡೆ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಹಾಗೆ ಹೊರಟು ಬಂದು ನಮ್ಮ ಅಪ್ಪ ಅಮ್ಮ ಮನೆಗೆ ಹೋದರು. ಹಾಗೆ ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ ಮನೆಗೆ, ನಮ್ಮ ಅಣ್ಣ ಮನೆಗೆ ನಾವು ಬರಬೇಕಾಯ್ತು. ಬಂದು ಅಲ್ಲಿ ಅವ್ರ ಮಕ್ಳ ಜೊತೆ ನನ್ನ ಹಸ್ಬೆಂಡ್ ಟೈಮ್ ಕಳೀತಾಯಿದ್ರು. ಅವ್ರಿಗೆ ಮಕ್ಕಳಂದರೆ ಎಲ್ಲ ಮಕ್ಕಳಂದ್ರೂ ಇಷ್ಟ. ನಮ್ಮ ನಕ್ಷನ ನೋಡೋದಕ್ಕಿಂತ ಮುಂಚೆ ಅವ್ರ ತಮ್ಮ ಮಕ್ಕಳು ನಾನು ನೋಡಿನೇ ಅವ್ರು ಆಡಿಸ್ಕೊಂಡು ಬೆಳೆದಿದ್ದು. ಅವ್ರ ಅಣ್ಣ ತಮ್ಮನೇ, ಬಟ್ ಫ್ರೆಂಡ್ಸ್ ಥರ ಇರ್ತಾರೆ. ಅವ್ರ ಮಕ್ಳ ಜೊತೆನೂ ಕೂಡ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಅವ್ರಿಗೆ ವೈಶು ಬಂದು ಮಗಳಾಗಬೇಕು, ತಮ್ಮ ಮಗಳು ಮಗಳೇ ಆಗ್ತಾಳೆ ಅಲ್ವಾ. ಹಾಗೆ ಅವ್ರ ಮನೆಯಲ್ಲಿ ಟೈಮ್ ಕಳೆದು ಅವ್ರಿಗೂ ಖುಷಿ ಆಯಿತು. ಅಲ್ಲಿ ಹೋಗಿದ್ದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು. ಅವ್ರು ನಮ್ಮನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಹಾಗೆ ಅವ್ರ ಮಗ ಇವನು ಸಾತ್ವಿಕ್ ಅಂತ, ಭಾರಿ ತರಲೆ ಇವನು. ಜಾಸ್ತಿ ನನ್ನ ಹತ್ರ ಮಾತಾಡಲ್ಲ, ಯಾರ ಹತ್ರನೂ ಮಾತಾಡಲ್ಲ ಅವನು. ಹೀಗೆ ನಾನು ಎಸ್ಟರ್ಡೇ ಮೂವ್ ಆಯಿತು. Thanks for watching. ಎಲ್ಲ ಹೀಗೆ ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಮಾಡಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.